ನಾಗರಾಜ್ ಸರ್, ಕಳೆದ ಸಂಚಿಕೆಯಲ್ಲಿ ತಾವು ಯಮನ್ ಬಗ್ಗೆ ಹೇಳಿದ್ರಿ, ಪಶುಗಳಿಗೆ ಮತ್ತು ಧಾನ್ಯಗಳಿಗೆ ಮತ್ತು ಸೈನ್ಯ ಹೇಗೆ ಕಟ್ಕೊಳ್ತಾರೆ, ಯುದ್ಧ ಭೀತಿ, ಅದೆಲ್ಲದರ ಬಗ್ಗೆ ಸವಿಸ್ತಾರವಾಗಿ ಸರಳವಾಗಿ ಸಾಮಾನ್ಯ ಜನಕ್ಕೆ ತುಂಬ ಸುಲಭವಾಗಿ ಅರ್ಥ ಆಗುವ ರೀತಿಯಲ್ಲಿ ಹೇಳ್ತಾ ಇದ್ರಿ. ಅದರ ಮುಂದುವರಿದ ಭಾಗವಾಗಿ ಈಗ ಇನ್ನಷ್ಟು ವಿವರಗಳನ್ನ ತಿಳಿಸ್ಕೊಡ್ಬೇಕು ಅಂತ.
ಈಗ ಯಾವ್ಯಾವ ರಾಶಿಗಳವರಿಗೆ ಎಷ್ಟು ಆದಾಯ ಮತ್ತು ವ್ಯಯ, ಈ ಒಂದು ಗ್ರಹಗಳ ಅಧಿಕಾರದ ಫಲದಿಂದ ಅವರು ನಿರ್ವಹಿಸುವ ಖಾತೆಗಳ ಪ್ರಭಾವದಿಂದ ಯಾವ ಯಾವ ರಾಶಿಯವರಿಗೆ ಎಷ್ಟೆಷ್ಟು ಫಲ ಸಿಗುತ್ತದೆ ಅನ್ನೋದನ್ನು ನಾವೀಗ ನೋಡೋಣ. ಮೊದಲನೆಯದಾಗಿ ಮೇಷ ವೃಶ್ಚಿಕ ರಾಶಿಯವರಿಗೆ ಆದಾಯ 8, ವ್ಯಯ 14, ಆರೋಗ್ಯ 2, ಅನಾರೋಗ್ಯ 3, ರಾಜಪೂಜಾ 5, ರಾಜಕೋಪ 6, ಸುಖ 3, ದುಃಖ 3. ಒಂದು ರೀತಿಯಲ್ಲಿ ಮೇಷ ವೃಶ್ಚಿಕದವರು ಆದಾಯ 8 ಇದೆ, ವ್ಯಯ 14 ಇದೆ, ಆರೋಗ್ಯ 2 ಇದೆ, ಅನಾರೋಗ್ಯ 3 ಇದೆ, ಮ್ಯಾನೇಜಬಲ್. ಸುಖ 3, ದುಃಖ 3.
<laughs>
ಒಂದು ರೀತಿ ಮೇಷ ವೃಶ್ಚಿಕದವರು ಒಂದು ರೀತಿ ಈ ವರ್ಷ 50-50.
ಅದನ್ನೇನು ಜಾಯಿಂಟ್ ಮಾಡಿಬಿಟ್ರಲ್ಲ ನೀವು ಮೇಷ ವೃಶ್ಚಿಕ ಅಂತ?
ಒಳ್ಳೆ ಪ್ರಶ್ನೆ, ನಾನೇ ಹೇಳೋಣ ಅಂತಿದ್ದು ನೀವೇ ಕೇಳಿದ್ರಿ. ಮೇಷ ವೃಶ್ಚಿಕ ಯಾಕೆ ಜಾಯಿಂಟ್ ಆಯಿತು? ಭಾಳಷ್ಟು ಜನಕ್ಕೆ ಇದು ಪ್ರಶ್ನೆ ಇರುತ್ತೆ. ಯಾವುದೇ ನೀವು ಪಂಚಾಂಗ ಓದಿ ಅಥವಾ ಇನ್ಯಾವುದಾರು ಇದು ಬಂದರೆ ಮೇಷ ವೃಶ್ಚಿಕ ಅಂತಿರುತ್ತೆ, ಧನಸ್ಸು ಮೀನ ಅಂತಿರುತ್ತೆ, ಮಕರ ಕುಂಭ ಅಂತಿರುತ್ತೆ, ವೃಷಭ ತುಲಾ ಇರುತ್ತೆ, ಮಿಥುನ ಕನ್ಯಾ ಇರುತ್ತೆ, ಕರ್ಕಟಕ ಸಿಂಹ ಮಾತ್ರ ಬೇರೆ ಬೇರೆ ಇರುತ್ತೆ.
ಓ ಓ ವಾವ್. ಹ್ಞೂ
ಯಾಕೆ ಅಂತಂದರೆ ಮೇಷಕ್ಕೂ ವೃಶ್ಚಿಕಕ್ಕೂ ಅಧಿಪತಿ ಒಬ್ಬರೇ ಕುಜ, ಹಾಗಾಗಿ ಮೇಷ ವೃಶ್ಚಿಕ ಅಂತಾರೆ. ವೃಷಭ ಮತ್ತು ತುಲಕ್ಕೂ ಒಬ್ಬರೇ ಅಧಿಪತಿ ಶುಕ್ರ, ಹಾಗಾಗಿ ಅವೆರಡೂ ರಾಶಿಯನ್ನು ಒಂದು ಕಡೆ ಸೇರಿಸ್ತಾರೆ. ಧನಸ್ಸು ಮೀನ ಎರಡೂ ರಾಶಿಗೆ ಅಧಿಪತಿ ಗುರು, ಹಾಗಾಗಿ ಒಂದು ಕಡೆ ಸೇರಿಸ್ತಾರೆ.
ಹ್ಞೂ
ಮಕರ ಕುಂಭಕ್ಕೆ ಅಧಿಪತಿ ಶನಿ, ಅದನ್ನು ಒಂದೇ ಕಡೆ ಜಾಯಿನ್ ಮಾಡಿರ್ತಾರೆ ಫಲಗಳಲ್ಲಿ.
ಓಹೋ.
ನಮ್ಗೆ 12, ನೀವು ನೋಡ್ಬೋದು, 12 ಮನೆ ಬರುತ್ತೆ ಒಂದು ಕುಂಡಲಿಯಲ್ಲಿ.
ಹಾಂ
ಮನೆಗಳನ್ನು ಒಬ್ಬೊಬ್ಬರು ಇಟ್ಕೊಂಡಿದ್ದಾರೆ.
ಅವ್ರವ್ರ ರಾಶಿಯವ್ರು ಅವ್ರವ್ರ ಮನೆ.
ಕುಜಂದ ಎರಡು ಮನೆ, ಮೇಷನೂ ಕುಜಂದೆ, ವೃಶ್ಚಿಕನೂ ಕುಜಂದೆ. ಪಾಪ ರವಿಚಂದ್ರ ಇಬ್ಬರೇ ಒಂದೇ ಒಂದು ಮನೆ ಇಟ್ಕೊಂಡಿರೋದು. ಕರ್ಕಾಟಕ ಚಂದ್ರನ ಮನೆ, ಸಿಂಹ ರವಿ ಮನೆ, ಅವರಿಬ್ಬರದ್ದು ಒಂದೊಂದೇ ಮನೆ, ಇನ್ನೆಲ್ಲರದು ಎರಡೆರಡು ಮನೆ ಇದೆ. ಮಕರ ಕುಂಭ ಎರಡೂ ರಾಶಿಗೆ ಅಧಿಪತಿ ಶನಿ, ವೃಷಭ ತುಲಾ ಎರಡೂ ರಾಶಿಗೆ ಅಧಿಪತಿ ಶುಕ್ರ, ಮೇಷ ವೃಶ್ಚಿಕಕ್ಕೆ ಕುಜ, ಧನಸ್ಸು ಮೀನು ಎರಡೂ ರಾಶಿಗೆ ಗುರು. ನೋಡಿ, ನೀವು ಕೇಳಿದ ಒಂದು ಪ್ರಶ್ನೆ ವೀಕ್ಷಕರಿಗೆ ಒಂದು ಇನ್ನೊಂದು ಏನೋ ವಿಶೇಷ ಮಾಹಿತಿ ಯಾಕೆ ಮೇಷ ವೃಶ್ಚಿಕ ಒಟ್ಟಿಗೆ ಹಾಕಿರ್ತಾರೆ ಅಂತ ಸುಮಾರು ಜನ ಪ್ರಶ್ನೆ ಇತ್ತೇನೋ, ನಿಮ್ಮ ಕಡೆಯಿಂದ ಕ್ಲಿಯರ್ ಆಯಿತು. ವೃಷಭ ತುಲಾ ರಾಶಿಯವರಿಗೆ 2 ಆದಾಯ 8 ವ್ಯಯ, 2 ಆದಾಯ 8 ವ್ಯಯ. ಆರಂಭದಿಂದನೇ ಸ್ವಲ್ಪ ಹುಷಾರಾಗಿ ಖರ್ಚು ಮಾಡ್ಕೊಂಡು ಹೋಗಿ. ಹಾಸಿಗೆ ಎದ್ದಷ್ಟು ಕಾಲು ಚಾಚೋ ಅನ್ನೋ ಗಾದೆನ ಚೆನ್ನಾಗಿ ಪಾಲಿಸ್ಕೊಬಿಡಿ ಮೇಷ ವೃಶ್ಚಿಕದವರು, ವೃಷಭ ಮತ್ತು ತುಲಾದವರು. ಆಮೇಲೆ ಆರಂಭದಲ್ಲಿ 2 ಆದಾಯ ಬಂತು ಅಂತ ಖರ್ಚು ಮಾಡ್ಕೊಂಬಿಟ್ಟು ಆಮೇಲೆ 8 ಖರ್ಚಿದೆ, ಸಾಲ ಮಾಡ್ಕೊಳ್ಳೋ ಪರಿಸ್ಥಿತಿ ಆಗ್ಬಿಡುತ್ತೆ. ಆರೋಗ್ಯ 6 ಇದೆ, ಅನಾರೋಗ್ಯ 4 ಇದೆ. ಗುಡ್. ಆರೋಗ್ಯ ಭಗವಂತ ಆರೋಗ್ಯ ಕೊಟ್ಬಿಟ್ಟ ನೋಡಿ ವೃಷಭ ತುಲಾದವ್ರಿಗೆ, ಖುಷಿ ಪಡಿ. ರಾಜಪೂಜಾ 5, ರಾಜಕೋಪ 2, ಸುಖ 6, ದುಃಖ 3.
ಹ್ಞೂ.
ವೃಷಭ ಮತ್ತು ತುಲಾರಾಶಿಯವರಿಗೆ 6 ಸುಖ ಬಂತು, 3 ದುಃಖ ಬಂತು. ಮೇಷ ವೃಶ್ಚಿಕದವರಿಗಿಂತ ಒಂದು 10% ಜಾಸ್ತಿ ನಂಬರ್ ಕೊಡ್ಬೋದು ನಿಮಗೆ, 60% ನಿಮ್ಮ ಜೀವನ. ಅವ್ರು 50-50, ನಿಮ್ಮದು 60-40. ಮಿಥುನ ಕನ್ಯಾ 5 ಆದಾಯ 5 ವ್ಯಯ, ಈಕ್ವಲ್ ಈಕ್ವಲ್. ಆರೋಗ್ಯ 1, ಅನಾರೋಗ್ಯ 1, ಅದು ಈಕ್ವಲ್.
ವಾವ್.
ರಾಜಪೂಜ 4, ರಾಜಕೋಪ 2, ಸುಖ 6, ದುಃಖ 3. ಸ್ವಲ್ಪ ಮಿಥುನ ಕನ್ಯಾದವರು ಲಾಭದಲ್ಲಿರ್ತೀರಿ ಮಿಥುನ ಕನ್ಯಾದವರು. ಯಾಕೆ ಅಂತಂದರೆ ಆದಾಯನೂ 5 ಇದೆ, ವ್ಯಯನೂ 5 ಇದೆ, ಆರೋಗ್ಯ ಅನಾರೋಗ್ಯ ಕೂಡ ಸೇಮ್ ಇದೆ, ಸುಖ 6 ಇದೆ, ದುಃಖ 3 ಇದೆ. ಮಿಥುನ ಮತ್ತು ಕನ್ಯಾದವ್ರಿಗೆ ಇನ್ನೊಂದು 10% ಜಾಸ್ತಿ ಸಿಕ್ಬಿಡ್ತು, 100ಕ್ಕೆ 70%,
ಹ್ಞೂ
30% ಅಷ್ಟೇ ನಿಮ್ಗೆ ಸ್ವಲ್ಪ ಅಲ್ಲಲ್ಲೇ ಮೈನಸ್ ಪಾಯಿಂಟ್ಗಳು ಸಿಕ್ಕೋದು. ಕರ್ಕಾಟಕ ರಾಶಿಯವರಿಗೆ 5 ಆದಾಯ 11 ವ್ಯಯ, 5 ಆರೋಗ್ಯ 1 ಅನಾರೋಗ್ಯ, ಇವ್ರಿಗೂ ಸಹ ಆರೋಗ್ಯ ಜಾಸ್ತಿ ಸಿಕ್ತು. 2 ರಾಜಕೋಪ 6, 2 ರಾಜಪೂಜಾ 6 ರಾಜಕೋಪ, 6 ಸುಖ 3 ದುಃಖ. ಕರ್ಕಾಟಕ ರಾಶಿಯವ್ರಿಗೂ ಪರವಾಗಿಲ್ಲ, ಯಾಕೆಂದರೆ ಕರ್ಕಾಟಕ ರಾಶಿಯವರಿಗೆ ಈಗ ಗುರುಬಲ, ಮೇ 1ರಿಂದ ಕಟಕ ರಾಶಿಯವರಿಗೆ ಗುರುಬಲ ಬಂದಿದೆ.
ಹ್ಞೂ.
ಜೊತೆಗೆ ಇಲ್ಲೂ ಕೂಡ ಆರೋಗ್ಯ ಚೆನ್ನಾಗಿದೆ, ಆದಾಯ ವ್ಯಯ ಒಂಚೂರು ನೋಡ್ಕೊಳ್ಳಿ ಅಷ್ಟೇ. ಸಿಂಹರಾಶಿಯವರಿಗೆ 2 ಆದಾಯ 14 ಖರ್ಚು, ಪಾಪ
ಅಷ್ಟು ವ್ಯತ್ಯಾಸನಾ?
ವ್ಯತ್ಯಾಸ ಇದೆ. ಅವರು 1000 ರೂಪಾಯಿ ದುಡಿದ್ರೆ ಅವ್ರಿಗೆ ಒಂದು 10,000 ರೂಪಾಯಿ ಖರ್ಚಿರುತ್ತೆ.
ಹ್ಞೂ
ತುಂಬ ಬ್ಯಾಲೆನ್ಸಿಂಗು ಮಾಡ್ಕೊಂಡು ಹೋಗಬೇಕು ಇಡೀ ವರ್ಷ ಅವರು ಆರ್ಥಿಕ ಪರಿಸ್ಥಿತಿಯನ್ನು. ಆರೋಗ್ಯ 3, ಅನಾರೋಗ್ಯ 0. ನೋಡಿ, ದೇವರು ಒಂದು ಕೊಟ್ಟರೆ ಒಂದು ತಕ್ಕೊಂಡ್ರೆ ಒಂದು ಕೊಡ್ತಾರೆ ನೋಡಿ.
ಹ್ಞೂ ತುಂಬ ಬೇಜಾರು ಮಾಡ್ಕೋಬೇಡ, ಪ್ಲಸ್ ಇದೆ.
ಬೇಜಾರು ಮಾಡ್ಕೊಬೇಡ ಅಂತಲ್ಲ ರೀ, ಇದನ್ನು ತಡ್ಕೊಳ್ಳೋ ಶಕ್ತಿ ಬೇಕಲ್ಲ.
ಹ್ಞೂ ಓ
ಈ ನಷ್ಟವನ್ನು ತಡ್ಕೊಳ್ಳೋದಕ್ಕೆ ಮಾನಸಿಕ ದೈಹಿಕ ಶಕ್ತಿ ಬೇಕು. ಅವ್ರಿಗೇನು ಮಾಡ್ತಾನೆ, ಅನಾರೋಗ್ಯ ಆರೋಗ್ಯ ಕೊಟ್ಟೇ ಇಲ್ಲ ಒಂಚೂರು.
ವಾವ್,
ಭಾಳ ಬುದ್ಧಿವಂತ ದೇವರು, ಯಾವ ಮನುಷ್ಯರಿಗೂ ಜೀವಿಗಳಿಗೂ ತುಂಬ ತೊಂದರೆ ಕೊಡಲ್ಲ, ಕಾಟ ಕೊಡಲ್ಲ. ಬ್ಯಾಲೆನ್ಸಿಂಗ್ ಮಾಡಿಕೊಂಡು ಬುದ್ಧಿ ಕಲಿಸ್ಕೊಂಡು ಅವ್ರ ಜೀವನ ಶೈಲಿಯನ್ನು ತಗೊಂಡು ಹೋಗ್ತಾರೆ, ಆಡ್ತಾ ಇರ್ತಾರೆ.
ಸೂತ್ರದ ಬೊಂಬೆ ಆಟ ಆಡ್ತಿದ್ದಾನೆ
ರಾಜ ಪೂಜಾ 5, ರಾಜಕೋಪ 6. ರಾಜಕೋಪ ರಾಜಪೂಜಾ ಗೊತ್ತಾಯ್ತಾ? ಆವಾಗಲಿಂದ ಕೇಳ್ತಾ ಇದ್ರಿ, ಪ್ರಶ್ನೆ ಅನಿಸ್ಲಿಲ್ವಾ?
ಅನಿಸ್ತಿದೆ. ನೀವು ಹೇಳಿ ಅಂತ ಕಾಯ್ತಾ ಇದ್ದೀನಿ.
ಅದೇ ರಾಜಪೂಜಾ ಅಂತಂದರೆ ಅವರಿಗೆ ಸಿಗುವಂತಹ ಸ್ಥಾನಮಾನ ಗೌರವಾದಿಗಳು ರಾಜಪೂಜಾ. ಈಗ ನಿಮಗೆ ಯಾರಾದರೂ ಒಬ್ಬ ಅಧಿಕಾರಿಗಳು ನಿಮ್ಮನ್ನು ಅಪ್ರಿಷಿಯೇಟ್ ಮಾಡಿದ್ರು ಅಂದರೆ ರಾಜಪೂಜಾ, ಅವಾರ್ಡ್ ಬಂದರೆ.
ಅವಾರ್ಡ್ ಬಂದರೆ
ನೀವು ಚೆನ್ನಾಗಿ ಕೆಲಸ ಮಾಡಿದ್ರೂ ಕೂಡ ಅವ್ರನ್ನ ನಿಂದನೆ ಮಾಡಿದ್ರೆ, ಅವಹೇಳನ ಮಾಡಿದ್ರೆ, ಏನು ಮಾಡೇ ಇಲ್ವಲ್ಲಪ್ಪ ಅಂದರೆ ರಾಜಕೋಪ.
ಏನು ಮಾಡಿದ್ವಿ? ಹ್ಞೂ ರಾಜಕೋಪ. ಹ್ಞೂ
ನೋಡಿ, ಮನುಷ್ಯ ಜೀವನ ಮಾಡುವಾಗ ಹಣ, ಆರೋಗ್ಯ ಎಷ್ಟು ಇಂಪಾರ್ಟೆಂಟೋ ಸ್ಥಾನಮಾನನೂ ಅಷ್ಟೇ ಇಂಪಾರ್ಟೆಂಟ್ ಅಲ್ಲ. ಎಲ್ಲರೂ ಸ್ವಾಭಿಮಾನಕ್ಕೋಸ್ಕರನೇ ತಾನೇ ಬದುಕ್ತಾರೆ, ಎಲ್ಲರೂ ದುಡ್ಡುಗೋಸ್ಕರ ಬದುಕಿರಲ್ಲ. ಅದು ಕೂಡ ಇದೆ ಕುಂಡಲಿಯಲ್ಲಿ, ಪಂಚಾಂಗದಲ್ಲಿ.
ಈಗ ನಾವು ಸರಳವಾಗಿ ಹೊರಗಡೆ ಮಾತಾಡ್ತೀವಿ, ಥ್ಯಾಂಕ್ಸ್ಲೆಸ್ ಜಾಬ್ ಅಂತ, ಅದೇನಾ?
ಎಸ್, ಹಾಂ, ಅದು ಎಷ್ಟು ಪರ್ಸೆಂಟ್ ಇರುತ್ತೆ ಯಾರ್ಯಾರಿಗೆ ಅಂತ
ಓ
ನೋಡಿ. ಅದು ರಾಜಪೂಜಾ 5 ಇದೆ ಸಿಂಹರಾಶಿಯವರಿಗೆ, ರಾಜಕೋಪ 6 ಇದೆ, 1% ಅದೇ ಜಾಸ್ತಿ ಇದೆ.
ಹ್ಞೂ
ಧನಸ್ಸು ಮೀನರಾಶಿಯವರಿಗೆ 11 ಆದಾಯ, 5 ವ್ಯಯ.
ಹ್ಞೂ ಹ್ಞೂ ಹ್ಞೂ
ಹೊಡೆದ್ರು ಚಾನ್ಸ್ ಧನಸ್ಸು ಮೀನದವರು.
ಲಾಟ್ರಿ ಹೊಡೆಯುತ್ತೆ.
ಧನಸ್ಸು ಮೀನರಾಶಿಯವರಿಗೆ ತುಂಬ ಚೆನ್ನಾಗಿದೆ. ಯಾಕೆಂದರೆ ಮೀನರಾಶಿಯವ್ರಿಗೂ ಈ ಸಾರಿ ಇದು ಬಂತು ಗುರುಬಲ ಮೇ 1ರಿಂದ. ನೋಡಿ, 11 ಆದಾಯ, 5 ಖರ್ಚು. ಅಂದರೆ ಇವರು ಫಿಕ್ಸೆಡ್ ಇಡೋದು, ಹೆಚ್ಚಿಗೆ ದುಡ್ಡು ಬಂದು ಸೈಟ್ ತೊಗೊಳ್ಳೋದು, ಅಥವಾ ಒಂದು ಮನೆ ಕಟ್ಟೋದು, ಈ ರೀತಿ ಕಾರ್ಯಗಳನ್ನು ಧನಸ್ಸು ಮೀನದವರು ಮಾಡ್ತಾರೆ. ಆರೋಗ್ಯ 0, ಅನಾರೋಗ್ಯ 4 ಕೊಟ್ಟರು. ಇಲ್ಲಿ ದುಡ್ಡು ಕೊಟ್ಬಿಟ್ರಾ ನರ್ಸಿಂಗ್ ಹೋಮಿಗೆ ಖರ್ಚು ಮಾಡಿ. ಹಣ ಬೇಕಾ ಆರೋಗ್ಯ ಬೇಕಾ ಅಂತ ಹೇಳ್ತಾರೆ ದೇವರು. ಹಣ ಜಾಸ್ತಿ ಕೊಟ್ಟಾಗ ಆರೋಗ್ಯ ಕೊಡೋಕ್ಕಾಗಲ್ಲ, ತುಂಬ ಆರೋಗ್ಯ ಕೊಟ್ಟರೆ ಹಣ ಕೊಡೋಕ್ಕಾಗಲ್ಲ. ಸಿಂಹರಾಶಿದು ಓದಿ, ಆದಾಯ 2, 14 ವ್ಯಯ, ಆರೋಗ್ಯ 3, ಅನಾರೋಗ್ಯ 0.
14 ವ್ಯಯ.
ಧನಸ್ಸು ಮೀನ ನೋಡಿ, 11 ಆದಾಯ, 5 ವ್ಯಯ, ಆರೋಗ್ಯ 0, ಅನಾರೋಗ್ಯ 4.
ಎಷ್ಟು ಚೆನ್ನಾಗಿ ಅದನ್ನು ಪ್ಯಾಕೇಜ್ ನೋಡ್ರಿ, ಎಷ್ಟು ಅದ್ಭುತವಾಗಿದೆ ಪ್ಯಾಕೇಜು. ಹಾಂ
ಅಷ್ಟು ಕ್ಯಾಲ್ಕುಲೇಷನ್ ಮಾಡ್ಕೊಂಡಿದ್ದಾನ.
ಹಾಂ ರಾಜಪೂಜಾ 4, ರಾಜಕೋಪ 2, ಸುಖ 6, ದುಃಖ 3.
ಹ್ಞೂ.
ಮಕರ ಮತ್ತು ಕುಂಭರಾಶಿಯವರಿಗೆ 14 ಆದಾಯ, 14 ವ್ಯಯ. 2 ಲಕ್ಷ ರೂಪಾಯಿ ದುಡಿಮೆ, 2 ಲಕ್ಷ ರೂಪಾಯಿ ಖರ್ಚು.
ಏನು ಬಂತು? ಸ್ವಲ್ಪ ಸಮಾಧಾನ, no profit no loss.
ಸಮಾಧಾನ, Low loss. ಆರೋಗ್ಯ 1, ಅನಾರೋಗ್ಯ 6.
ಹಾಂ, ಓಕೆ.
ರಾಜಪೂಜಾ 5, ರಾಜಕೋಪ 6, ಸುಖ 3, ದುಃಖ 3.
ಹ್ಞೂ, ಈಕ್ವಲ್.
ಧನಸ್ಸು ಮೀನದವ್ರಿಗೆ 6 ಸುಖ 3 ದುಃಖ ಇದೆ. ಇದು ಆದಾಯ ವ್ಯಯಾದಿಗಳು ಅಂಥೇಳಿ ಈ ಪಂಚಾಂಗ ಶ್ರವಣದಲ್ಲಿ ಒಂದು ಮುಖ್ಯವಾದ ಭಾಗ. ಇದರ ಮೂಲಕನಾರು ಇದರ ಮಾಹಿತಿಯನ್ನು ಪಡ್ಕೊಂಡಾದರೂ ನಾವು ತುಂಬ ಜಾಗ್ರತೆಯಿಂದ ವರ್ಷವನ್ನು ಕಳೆಯಬೇಕು,
ಹ್ಞೂ,
ಹುಷಾರಾಗಿರಬೇಕು ಅಂಥೇಳಿ ಜನತೆಗೋಸ್ಕರ ಮಾಡಿರ್ತಕ್ಕಂಥ ಒಂದು ಅದ್ಭುತವಾದಂಥ ಆದಾಯ ವ್ಯಯ ವಿಚಾರ. ಈಗ ಈ ಸಂವತ್ಸರ ಫಲದಲ್ಲಿ ಏನೇನಾಗುತ್ತೆ ಒಂದು ಸಂಕ್ಷಿಪ್ತವಾಗಿ ಹೇಳೋದಾದರೆ, ಈ ವರ್ಷದಲ್ಲಿ ರಾಜರುಗಳ ಯುದ್ಧದಿಂದ ಪ್ರಜೆಗಳು ಕಷ್ಟವನ್ನು ಅನುಭವಿಸ್ತಾರೆ. ಮಳೆ ಬೆಳೆಗಳು ಮಧ್ಯಮ ಸ್ಥಿತಿಯಲ್ಲಿರುತ್ತೆ. ಕೆಂಪು ಭತ್ತ, ತೊಗರಿ, ಕಡಲೆ ಮೊದಲಾದ ಧಾನ್ಯಗಳು ಚೆನ್ನಾಗಿ ಫಲಿಸ್ತವೆ. ಜನರಿಗೆ ಶಸ್ತ್ರ, ಚೋರ, ಅಗ್ನಿ ಕ್ಷಾಮಾದಿಗಳ ಬಾಧೆ ಜಾಸ್ತಿ ಆಗ್ತದೆ. ಪದಾರ್ಥಗಳ ಬೆಲೆ ಹೆಚ್ಚಾಗುತ್ತದೆ. ಚಂದನ, ಅಗರು, ಕಸ್ತೂರಿ, ಹವಳ, ಕೆಂಪು ಬಟ್ಟೆ ಇವುಗಳು ಅಭಿವೃದ್ಧಿಯಾಗಿ ಇವುಗಳ ಬೆಲೆ ಸ್ವಲ್ಪ ಕಡಿಮೆ ಆಗುತ್ತೆ. ಪಶುಗಳಿಗೆ ಸ್ವಲ್ಪ ಅನಾರೋಗ್ಯ ಬರುತ್ತೆ, ಮೇವಿನ ಕೊರತೆ ಆಗುತ್ತೆ, ಸ್ವಲ್ಪ ಹಾಲನ್ನು ಕೊಡುತ್ತವೆ. ಇದು ಓವರಲ್ ಆಗಿ ನಾವು ತಿಳ್ಕೊಬೇಕು ಈ ವರ್ಷದ ಫಲ ಏನಂತ. ಈ ಪಂಚಾಂಗ ಹೇಳೋದೇ ಅದು. ಈ ಪಂಚಾಂಗ ವ್ಯಕ್ತಿಗಳಿಗೆ ಹೆಚ್ಚು ಅನುಕೂಲವಾಗುತ್ತೆ ಪಂಚಾಂಗ ಶ್ರವಣ ಅಥವಾ ಪಂಚಾಂಗದಲ್ಲಿರೋ ಫಲ ಅನ್ನೋಕ್ಕಿಂತ ಇದು ಪ್ರಾಕೃತಿಕವಾಗಿ, ಭೌತಿಕವಾಗಿ, ಭೌಗೋಳಿಕವಾಗಿ ಹೆಚ್ಚು ವಿಷಯಗಳನ್ನು ಇದನ್ನು ತಿಳ್ಕೊಬೇಕು, ನಾವು ಸಮಷ್ಟಿಯಾಗಿ ತಿಳ್ಕೊಬೇಕು.
ವ್ಯಷ್ಟಿಗಿಂತ ಸಮಷ್ಟಿಯಾಗಿ.
ಯಾಕೆ ಅಂತಂದರೆ ಈ ನಮ್ಮ ನಮ್ಮ ಕುಂಡ್ಲಿ ಇರುತ್ತೆ, ನಮ್ಮ ನಮ್ಮ ಜಾತಕ ಇರುತ್ತೆ.
ಹ್ಞೂ,
ಆ ಜಾತಕದ ಫಲನೇ ನಾವು ಕಾಯ್ಕೊಂಡು ಕೂರೋಕ್ಕಾಗಲ್ಲ. ಒಂದೊಂದ್ಸರಿ ಕುಂಡಲಿಯಲ್ಲಿ ಅದ್ಭುತವಾದ ಯೋಗಗಳಿರುತ್ತೆ, ಸಮಷ್ಟಿಯಲ್ಲಿ ಕೊರತೆ ಇದ್ದರೆ ಇಲ್ಲಿರುವ ಯೋಗಗಳು ಕಮ್ಮಿ ಆಗುತ್ತೆ.
ಹಾಂ, ಓ
ಯಾವಾಗಲೂ ಎಲ್ಲವೂ ಮಿಕ್ಸಪ್ ಆಗಿ ಓಡ್ತಾ ಇರುತ್ತೆ, ಒಂದೇ ಇದರಲ್ಲಿ ಓಡ್ತಾ ಇರುತ್ತೆ. ನಮ್ಮ ಕುಂಡಲಿಯಲ್ಲಿನ ಗ್ರಹಗಳ ಫಲ, ಗೋಚಾರದ ಫಲ, ಪಂಚಾಂಗದಲ್ಲಿರ್ತಕ್ಕಂಥ ಏನು ಸಾಮೂಹಿಕವಾದ ಒಂದು ಪ್ರಾಕೃತಿಕ ಫಲಗಳು ಎಲ್ಲ ಮಿಕ್ಸ್ ಆಗಿ ಹೋಗ್ತಾ ಇರ್ತದೆ.
ಓ, ಬ್ಲೆಂಡ್ ಆಗಬೇಕು.
ಅದೇ ಎಲ್ಲದು ಕೂಡ ಬ್ಲೆಂಡಾಗಿ ಅಡ್ಜಸ್ಟ್ ಮಾಡ್ಕೊಂಡು ಅದು ಹೋಗ್ತಾ ಇರಬೇಕು.
ಓ,
ಈಗ ಈ ವರ್ಷದಲ್ಲಿ ಸಂಭವಿಸುವಂಥ ಗ್ರಹಣಗಳ ವಿಚಾರ.
ತಾರೀಕು 8/9/2024 ಬುಧವಾರ ಭಾದ್ರಪದ ಶುಕ್ಲ ಪೂರ್ಣಿಮಾ ಚಂದ್ರಗ್ರಹಣ ಸಂಭವಿಸ್ತದೆ. ಭಾರತ ದೇಶಕ್ಕೆ ಇದು ಕಾಣಿಸೋದಿಲ್ಲ, ಆದ್ದರಿಂದ ಗ್ರಹಣಾಚರಣೆ ಇಲ್ಲ. ಮತ್ತು 2/10/2024 ಬುಧವಾರ ಭಾದ್ರಪದ ಕೃಷ್ಣ ಪಕ್ಷ ಅಮಾವಾಸ್ಯೆಯಲ್ಲಿ ಸಂಭವಿಸ್ತಕ್ಕಂಥ ಸೂರ್ಯಗ್ರಹಣ ಭಾರತ ದೇಶಕ್ಕೆ ಕಾಣಿಸೋದಿಲ್ಲವಾದ್ದರಿಂದ ಗ್ರಹಣಾಚರಣೆ ಇಲ್ಲ. ಮತ್ತು 14/3/2025 ಶುಕ್ರವಾರ ಫಾಲ್ಗುಣ ಶುಕ್ಲ ಪಕ್ಷ ಪೂರ್ಣಿಮೆಯಲ್ಲಿ ಸಂಭವಿಸುವಂಥ ಚಂದ್ರಗ್ರಹಣವೂ ಕೂಡ ಭಾರತ ದೇಶಕ್ಕೆ ಕಾಣಿಸುವುದಿಲ್ಲವಾದ್ದರಿಂದ ಇದರ ಗ್ರಹಾಚರಣೆ ಕೂಡ ಇಲ್ಲ. ಏನು ಗ್ರಹಾಚರಣೆ ಇಲ್ಲ ಅಂದರೆ ಅದಕ್ಕೆ ನಾವು ತುಂಬ ಸೀರಿಯಸ್ ಆಗಿ ನಾವು ಉಪವಾಸ ಇರಬೇಕು, ನಾವು ಇದನ್ನು ದರ್ಬೆಗಳನ್ನು ಹಾಕ್ತೀವಿ ನಾವು ಇದಕ್ಕೆಲ್ಲ, ಅದಕ್ಕೆ ಹಾಕಲೇಬೇಕು, ಅದಕ್ಕೆ ಹುಡುಕ್ಲೇಬೇಕು, ಅದು ಅನ್ನತಕ್ಕಂಥ ಆಚರಣೆಗಳು ಏನೋ ಅವಶ್ಯಕತೆ ಇಲ್ಲ. ನೀವು ಪೂಜೆ ಪುನಸ್ಕಾರಗಳನ್ನು ಎಂದಿನಂತೆ ಮಾಡ್ಕೋಬೋದು. ಗ್ರಹಣ ಎಷ್ಟೊತ್ತಿಗೆ ಬಿಡುತ್ತೆ ಅಂತ ಇರುತ್ತೆ. ಗ್ರಹಣಕ್ಕಿಂತ ಮುಂಚೆ ಸ್ನಾನ, ಗ್ರಹಣ ನಂತರ ಸ್ನಾನ ಅದನ್ನು ಮಾಡ್ಕೋಬೋದು. ಅದಕ್ಕೊಂದು ಭಯ, ಅಯ್ಯೋ ಗ್ರಹಣ ಆಗ್ತಿದೆ ಅಂತ ಎಲ್ಲೂ ಹೋಗಬೇಡ, ಇವತ್ತು ಜರ್ನಿ ಮಾಡಬೇಡ, ಇವತ್ತು ಅದಕ್ಕೆ ಹೋಗಲೇಬೇಡ, ಇವತ್ತು ಕೆಲಸಕ್ಕೆ ಹೋಗಬೇಡ, ಇವತ್ತು ಅದು ನೆನ್ನೆದು ನೀರು ಕುಡಿಬೇಡ, ಈ ಥರದ ಆಚರಣೆಗಳೇನು ಅವಶ್ಯಕತೆ ಇಲ್ಲ ಅಂತ ಹೇಳುತ್ತೆ. ಇಲ್ಲಿಗೆ ನಾವು ಗ್ರಹಣ ವಿಚಾರವನ್ನು
ಹಾಂ, ಭಾರತದಲ್ಲಿ ಗ್ರಹಣದ ಪ್ರಭಾವವನ್ನು ಹೇಳ್ತಾ ಇದ್ರಿ, ಪರಿಣಾಮ.
ಎಲ್ಲವನ್ನು ಮುಗಿಸಿದ್ವಿ.
ಹ್ಞೂ
ಈಗ ನಾವು ಉಪಕರ್ಮಗಳು ಯಾವ್ಯಾವಾಗ ಋಗ್ವೇದ ಉಪಕರ್ಮ ಬರುತ್ತೆ ಅಂತೇಳಿ, ಇದು ಸಾಮಾನ್ಯವಾಗಿ ಎಲ್ಲ ಜನ್ರೇಷನ್ಗೆ ಇದು ಗೊತ್ತಾಗಲ್ಲ, ಎಲ್ಲರೂ ಆಚರಿಸಲ್ಲ ಇದನ್ನು. ಒಂದಿಷ್ಟು ಬ್ರಾಹ್ಮಣೋತ್ತಮರು ಅಥವಾ ಬೇರೆ ವಿಶ್ವಕರ್ಮ ಅಥವಾ ಲಿಂಗಾಯತ ಈ ರೀತಿಯ ಇವರು ಆಚರಿಸ್ತಾರೆ. ಕೆಲವು ಇವರು ಆಚರಿಸೋಲ್ಲ ಇದನ್ನು, ಅದು ಗೊತ್ತಿರೋಲ್ಲ. ಅದು ಯಾವ್ಯಾವಾಗ ಬರುತ್ತೆ ಧರ್ಮಶಾಸ್ತ್ರ ವಿಚಾರ ಅಂತಲೇ ಇಲ್ಲಿ ಬರೆದಿದ್ದಾರೆ.
ಹ್ಞೂ
ಹಾಗಾಗಿ ಋಗ್ವೇದ ಪ್ರಥಮೋಪಕರ್ಮ ತಾರೀಕು 19/8/2024 ಸೋಮವಾರ ಋಗ್ವೇದ ನಿತ್ಯೋಪಕರ್ಮದ ದಿನವೇ ಋಗ್ವೇದ ಪ್ರಥಮೋಪಕರ್ಮವನ್ನು ಕೂಡ ನಡೆಸಬಹುದು ಅಂತ ಹೇಳಿದ್ದಾರೆ. ಯಜುರ್ವೇದ ಪ್ರಥಮೋಪಕರ್ಮ ತಾರೀಕು 19/8/2024 ಸೋಮವಾರ ಯಜುರ್ವೇದ ನಿತ್ಯೋಪಕರ್ಮದ ದಿನವೇ ಯಜುರ್ವೇದ ಪ್ರಥಮೋಪಕರ್ಮವನ್ನು ಕೂಡ ನಡೆಸಬಹುದು ಅಂತ ಇಲ್ಲಿ ಹೇಳಿದ್ದಾರೆ. ಸಾಮವೇದ ಪ್ರಥಮೋಪಕರ್ಮ ತಾರೀಕು 5/9/2024 ಗುರುವಾರ ಸಾಮವೇದ ನಿತ್ಯೋಪಕರ್ಮದ ದಿನವೇ ಸಾಮವೇದ ಪ್ರಥಮೋಪಕರ್ಮವನ್ನು ಕೂಡ ನಡೆಸಬಹುದು ಅನ್ನತಕ್ಕಂಥ ವಿಚಾರವನ್ನು ಕೂಡ ಇಲ್ಲಿ ಹೇಳಿದ್ದಾರೆ. ಒಂದಿಷ್ಟು ವಿಚಾರಗಳನ್ನು ನಾವು
ಮೂರು ವೇದಗಳಾಯಿತು, ಇನ್ನೊಂದಿದೆಯಾ?
ಇಲ್ಲಿ ಕೊಟ್ಟಿರೋದು ಮೂರು ವೇದಗಳೇ.
ಮೂರೇ, ಋಗ್ವೇದ, ಸಾಮವೇದ, ಯಜುರ್ವೇದನಾ?
ಯಜುರ್ವೇದ, ಇಲ್ಲಿ ಇನ್ನೊಂದು ವೇದದ್ದು ಇಲ್ಲಿ ವಿಚಾರಣೆ ಕೊಟ್ಟಿಲ್ಲ,
ಅಥರ್ವಣ ವೇದ ಇಲ್ಲ. ಶುಕ್ಲ ಯಜುರ್ವೇದ ಅಂತ ಒಂದಿದೆ, ಕೃಷ್ಣ ಯಜುರ್ವೇದ ಅಂತ ಒಂದಿದೆ.
ಅದಿಲ್ಲಿ ಕೊಟ್ಟಿಲ್ಲ.
ಓಕೆ.
ಅದು ಕೆಲವರಲ್ಲಿ ಹೇಳಿದ್ನಲ್ಲ, ಹಲವಾರು ಪಂಚಾಂಗಗಳು, ಬೇರೆ ಬೇರೆ ಪಂಚಾಂಗಗಳು ಅಂತ ಹೇಳಿದ್ನಲ್ಲ ನಾನು ಆವಾಗಲೇ.
ಹ್ಞೂ ಹಾಂ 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 ಹಾಂ.
ಒಂದೊಂದು ಪಂಚಾಂಗದಲ್ಲಿ ಒಂದೊಂದು ವಿಶೇಷಗಳು, ಅದನ್ನು ಅವರು ದಾಖಲಿಸ್ಕೊಂಡು ಹೋಗಿರ್ತಾರೆ. ಆಗ ಈಗ ಕೆಲವರು ನನಗೆ ಎಲ್ಲ ಕೇಳಿದ್ದೀನಿ, ಸರ್ ನಾವು ಆ ಪಂಚಾಂಗ ಯೂಸ್ ಮಾಡಲ್ಲ, ನಾವು ಉತ್ತರ Karnataka ಕಡೆ ಈ ಪಂಚಾಂಗ, ಸುತ್ತೂರು ಮಠದ ಪಂಚಾಂಗ, ಅಲ್ಲಿ ಆಯಾ ಅವರಿಗೆ ಏನೇನು ಅವಶ್ಯಕತೆಗಳು ಬೇಕೋ ಆ ಜನ್ರೇಷನ್ ತಕ್ಕನಾಗಿ ಆ ವಾತಾವರಣದ ಪಂಚಾಂಗಗಳು ಪ್ರಿಂಟ್ ಆಗಿರ್ತವೆ.